ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ, ನಿನ್ನೆ 5ನೇ ತಾರೀಕು, ಡಿಸೆಂಬರ್ 5ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ KSRTC ಹೋರಾಟವನ್ನು ಹಮ್ಮಿಕೊಂಡಿದ್ವಿ. 545 ಡಿಕಮ್ಸಿ ಹುದ್ದೆಗಳೇನು ಕಡಿತ ಮಾಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತು ಚಾಲಕ ಮಾತ್ರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಏನು 1200 ಡ್ರೈವರ್ ಪೋಸ್ಟನ್ನು ಬಾಕಿ ಉಳಿಸ್ಕೊಂಡಿದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಹೋರಾಟ ಆಲ್ಮೋಸ್ಟ್ ಯಶಸ್ವಿ ಆಗಿದೆ, ಸರಿನಾ? ಸೊ ನಿನ್ನೆ ಯಾರ್ಯಾರು ಹೋರಾಟಕ್ಕೆ ಬಂದಿದ್ರಿ, ಎಲ್ಲರೂ ಕೂಡ ಸುರಕ್ಷಿತವಾಗಿ ತಮ್ಮ ತಮ್ಮ ಮನೆಗಳಿಗೆ ಸೇರ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ, ಸರಿನಾ? ಸೊ ಸುಮಾರು ಜನ ಅನ್ಕೊಂಡಿದ್ದಾರೆ, ಇಲ್ಲ ಜನಗಳು ಸೇರಿಲ್ಲ, ಒಂದು ಹೋರಾಟ ನಿನ್ನೆ ಮಾಡುವಂಥ ಹೋರಾಟ ಫೇಲ್ ಆಯಿತು ಅಂತಂತ. ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ನಿನ್ನೆ ನಾವು ಏನು ನಡೆಸಿದೀವಲ್ಲ ಹೋರಾಟಕ್ಕೆ, ಕಡಿಮೆ ಅಂತಂದ್ರು 250ಯಿಂದ 300 ಮೆಂಬರ್ಸು, 250ರಿಂದ 300 ಜನ ಸೇರಿದ್ರು ಫ್ರೀಡಮ್ ಪಾರ್ಕಲ್ಲಿ. ನಾವು ಇಟ್ಟಿರುವಂಥ ಇದು ಮೊದಲ ಹೆಜ್ಜೆ, ಮತ್ತೆ ನಮ್ದು ಇದು ಮೊದಲ ಒಂದು ಹೋರಾಟ ಆಗಿರೋದ್ರಿಂದ 250ರಿಂದ 300 ಜನ ಅಂತಂದ್ರೆ ಅದು ನಮಗೆ ದೊಡ್ಡ ಮಟ್ಟದ ಯಶಸ್ಸೇ. ಯಾಕಂತಂದ್ರೆ ನಿಮಗೆ ಗೊತ್ತು, NWKRTCನಲ್ಲಿ ಮಾಡಿದಾಗಲೂ ಕೂಡ ಸ್ಟಾರ್ಟಿಂಗ್ ಬಂದಿದ್ದು 200ರಿಂದ 250 ಜನನೇ ಬಂದಿದ್ರು. ನಾವೇನು ಸಿದ್ದಾರೂಢರ ಮಠದಿಂದ ಏನು ಹೆಡ್ ಆಫೀಸ್ವರೆಗೂ ಕಾಲ್ನಡಿಗೆಯಲ್ಲಿ ಹೋಗಿ ಮನವಿ ಪತ್ರ ಕೊಟ್ಟಿದ್ವಲ್ಲ, ಆ ಟೈಮಲ್ಲೂ ಕೂಡ ಅಷ್ಟೇ ಜನ ಬಂದಿದ್ರು. ನಂತರದಲ್ಲಿ ಹೋರಾಟವನ್ನ ಮುಂದುವರ್ಸ್ಕೊಂತ ಏನು ಹೋಗ್ತೀವಲ್ಲ, ಮುಂದುವರ್ಸ್ಕೊಂತ ಹೋದಾಗ ಅಭ್ಯರ್ಥಿಗಳು ಮನ ಪರಿವರ್ತನೆಯಾಗಿ ಅವರು ಕೂಡ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಜಾಯಿನ್ ಆಗ್ತಾರೆ ಅನ್ನೋ ಒಂದು ಭರವಸೆ ನನಗೆ ಕೂಡ ಇದೆ, ಸರಿನಾ? ಬಟ್ ನಿನ್ನೆ ನಡೆದಿರುವಂಥ ಹೋರಾಟ ಆಲ್ಮೋಸ್ಟ್ ಯಶಸ್ವಿಯಾಗಿದೆ. ಯಶಸ್ವಿ ಅಂತಂದ್ರೆ ನಮಗೆ ಈಗ ಕೆಲಸಗಳು ಸಿಕ್ಕೇ ಬಿಡುತ್ತೆ, ಮತ್ತೆ ಕಡಿತಗೊಂಡಿರೋ ಹುದ್ದೆಗಳು ತಗೊಂಡೇ ಬಿಡ್ತಾರೆ ಅಂತಂತಲ್ಲ. ಸೊ ನಾವೇನು ನಿನ್ನೆ ಹೋರಾಟ ಮಾಡಿದ್ವಿ, ನಮ್ಮ ಹೋರಾಟ ಒಂದು KSRTC head ಆಫೀಸ್ವರೆಗೂ ತಲುಪಿತ್ತು, ಸರಿನಾ? ಸೊ ನಾವು ಹೋರಾಟ ನಡೆಸಬೇಕಾದ್ರೇ KSRTC head ಆಫೀಸಿಂದ ಏನು DP madam, Nandini madam ಅವರು ಬಂದು ನಮ್ಮ ಒಂದು ಮನವಿಯನ್ನ ನಾವು ಇರುವಂತ ಏನು ಸ್ಥಳಕ್ಕೆ ಬಂದು, ಫ್ರೀಡಮ್ ಪಾರ್ಕಿಗೆ ಬಂದು ಮನವಿಯನ್ನ ತಗೊಂಡೋಗಿದ್ದಾರೆ. ಹಾಗೂ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ನಾನು ನಿಮ್ಮ ಈ ಮನವಿಯನ್ನ ಸರ್ಕಾರದ ಗಮನಕ್ಕೆ ತಂದು ಅತಿ ಶೀಘ್ರದಲ್ಲೇ ಈ ಮನವಿಗೆ ಸಂಬಂಧಪಟ್ಟಂತೆ ನಾವು ಕೆಲಸಗಳನ್ನ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟೋಗಿದ್ದಾರೆ, ಸರಿನಾ? ಸೊ ಮತ್ತೆ ಮುಂದಿನ ನಮ್ಮ ನಡೆ ಏನಿರುತ್ತೆ ಎಲ್ಲರೂ ಅನ್ಕೋಬೋದು, ಮತ್ತೆ ಮುಂದಿನ ನಿಮ್ಮ ಹೋರಾಟದ ನಡೆ ಯಾವ ಥರ ಅಂತ. ಖಂಡಿತವಾಗ್ಲೂ ಸ್ನೇಹಿತರೆ, ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ, ಸರಿನಾ? ಸೊ ಈಗ ಏನು DP madam ಅವರು ಬಂದು ಮನವಿ ಪತ್ರನ ತಗೊಂಡೋಗಿದಾರಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಏನು ಮುಂದಾಳತ್ವ ತಗೊಂಡಿರುವಂತ ಚೇತನು, ನವೀನು, ಸಂತೋಷ್, ಅವಿನಾಶ್ ಏನು ಇವ್ರು ಇದಾರಲ್ಲ, ಸೊ ಮನವಿ ಪತ್ರ ತಗೊಂಡೋದ್ಮೇಲೆ ಅದ್ರ ಪ್ರೊಸೆಸ್ ಏನೇನಾಯ್ತು ಅನ್ನೋದನ್ನ ಕಂಟಿನ್ಯೂ ಆಗಿ ಅವರು ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಹೆಡ್ ಆಫೀಸ್ಗೆ ಹೋಗಿ, MS building ಹೋಗಿ, ಏನಾಯ್ತು ನಮ್ಮ ಮನವಿ ಪತ್ರ ತಗೊಂಡೋಗಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಗಮನಕ್ಕೆ ತಂದ್ರಾ ಇಲ್ವಾ, ಸರ್ಕಾರ ಏನ್ ರಿಪ್ಲೈ ಕೊಡ್ತು ಅನ್ನೋದನ್ನ ಪ್ರತಿಯೊಂದನ್ನು ಕೂಡ ಏನು ಇವಾಗ ಹೋರಾಟದ ಮುಂದಾಳತ್ವನ ತಗೊಂಡಿರುವಂತ ಒಂದು 5 ಜನ ಇದ್ದಾರೆ, ಅದನ್ನ ಅವರು ಟ್ರ್ಯಾಕ್ ಮಾಡ್ತಾ ಇರ್ತಾರೆ, ಸರಿನಾ? ಅಲ್ಲಿವರೆಗೂ ಅಧಿವೇಶನ ಕೂಡ ಸ್ಟಾರ್ಟ್ ಆಗ್ತಾ ಇದೆ 8ನೇ ತಾರೀಕಿಂದ. ಅಧಿವೇಶನ ಸ್ಟಾರ್ಟ್ ಆದ್ಮೇಲೆ ಸುಮಾರು ಜನ BJP MLA MPಗಳಿಗೂ ಕೂಡ ನಾವು ಹೋಗಿ ಭೇಟಿಯಾಗಿದ್ವಿ.
ಅವರು ಕೂಡ ನಾವು ಸದನದಲ್ಲಿ ಇದ್ರ ಬಗ್ಗೆ ನಾವು ಮಾತಾಡ್ತೀವಿ, ರಾಮಲಿಂಗಾರೆಡ್ಡಿ ಅವ್ರಿಗೆ ಇದ್ರ ಬಗ್ಗೆ ನಾವು ಪ್ರಶ್ನೆ ಕೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಸದನದಲ್ಲಿ ಈ ಒಂದು ಕಡಿತಗೊಂಡಿರುವ 545 ಪೋಸ್ಟು ಹಾಗೆ 1200 ಡ್ರೈವರ್ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಲ್ಲಿ ಉತ್ತರ ಕೊಡ್ತಾರೆ ಅನ್ನೋದನ್ನು ನೋಡಬೇಕು. ಯಾಕಂತಂದ್ರೆ ಹೊರಗಡೆ ಅವರು ಮೀಡಿಯಾ ಕೊಡಬೇಕಾದ್ರೆ ನಾವು ತಗೋತೀವಿ, ಮಾಡ್ತೀವಿ, ನೋಡ್ತೀವಿ ಅಂತ ಹೇಳ್ಬೋದು. ಬಟ್ ಸದನದಲ್ಲಿ ಪ್ರಶ್ನೆ ಕೇಳಿದಾಗ ಆ ಥರ ಹೇಳಕ್ಕಾಗಲ್ಲ. ಅವರು ತಗೋತೀವಿ ಇಲ್ಲ ತಗೊಳಲ್ಲ ಏನು ಅನ್ನೋದನ್ನ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಸೊ ಮುಂದಿನ ನಡೆ ನಮ್ಮದು, ಅವರು ಏನು ಸದನದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಗಮನಿಸ್ತಾ ಇರ್ತೀವಿ. ಒಂದು ವೇಳೆ ಸದನದಲ್ಲಿ ಏನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳಾಗಲಿಲ್ಲ, ಮತ್ತು ಈ DP madam ಏನು ತಗೊಂಡೋಗಿದ್ದಾರೆ ಮನವಿ ಪತ್ರ, ಇದೂ ಏನಾದರೂ ಸರ್ಕಾರದಿಂದ ಏನಾದರೂ ಇದು ರಿಜೆಕ್ಟ್ ಆಯಿತು, ಇಲ್ಲ ನಾವು ಸರ್ಕಾರಕ್ಕೆ ನಿಮ್ಮ ಮನವಿಯನ್ನು ಸಲ್ಲಿಸಿದೀವಿ, ನಮಗೆ ಯಾವುದೇ ರೀತಿಯಾದ ಸ್ಪಂದನೆ ಸರ್ಕಾರ ಕೊಟ್ಟಿಲ್ಲ ಅಂತ ಏನಾದರೂ ಹೇಳಿದ್ರು ಅಂದರೆ KSRTC head ಆಫೀಸಿಂದ ಮುಂದಿನ ನಮ್ಮ ನಡೆ ಸ್ನೇಹಿತರೆ, ಅದೇ ಫ್ರೀಡಮ್ ಪಾರ್ಕಿನಲ್ಲೇ ಮುಂದೆ ಮತ್ತೆ ನಾವು ಹೋರಾಟನೂ ಕೂಡ ಮಾಡ್ತೀವಿ, ಸರಿನಾ? ನಾವು ಕಂಟಿನ್ಯೂ ಆಗಿ ಸ್ನೇಹಿತರೆ ಒಂದು ವಾರಗಳ ಕಾಲ, ಒಂದು ವಾರನೇ ಆಗಿರ್ಬೋದು ಅಥವಾ 10-15 ದಿವಸ, ಒಂದು ತಿಂಗಳಾದರೂ ಆಗ್ಬೋದು. ನೆಕ್ಸ್ಟು ಎಲ್ಲ ಅಭ್ಯರ್ಥಿಗಳು ಸೇರಿಕೊಂಡು ನಾವು ನಿರ್ಧಾರ ಮಾಡಿದ್ದೀವಿ ಅದೇ ಫ್ರೀಡಮ್ ಪಾರ್ಕ್ನಲ್ಲಿ. ಯಾಕಂತಂದರೆ ನಾವು KSRTC head office ಮುಂದೆ ಧರಣಿ ಕೂತ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಬೆಂಗಳೂರಲ್ಲಿ ಹೆಂಗಾಗಿದೆ ಅಂತಂದರೆ, ಏನು ಇದು RCBದೇನು ಕಾಲು ತುಳಿತ ಆದಮೇಲೆ ಎಲ್ಲೂ ಕೂಡ ಯಾವರು ಕೂಡ ಎಲ್ಲೂ ಧರಣಿ ಮಾಡೋ ಹಾಗಿಲ್ಲ. ಫ್ರೀಡಮ್ ಪಾರ್ಕ್ ಒಂದು ಬಿಟ್ಟರೆ ಬೇರೆ ಬೆಂಗಳೂರಲ್ಲಿ ಎಲ್ಲೂ ಕೂಡ ಯಾರು ಧರಣಿಗಳು ಮಾಡೋ ಹಾಗಿಲ್ಲ. ಹಾಗಾಗಿ ನಮಗೆ KSRTC head office ಎದುರುಗಡೆ ನಮಗೆ ಪರ್ಮಿಷನ್ ಸಿಗಲ್ಲ. ಮತ್ತೆ ನಾವು ಏನಾದರೂ ನಾವು ಇಷ್ಟೆಲ್ಲ ಪ್ರಯತ್ನ ಮಾಡಿದ್ದೆಲ್ಲ ವಿಫಲ ಆಯಿತು ಅಂತ ಅನ್ಸಿದ್ರೆ ಅದೇ ಫ್ರೀಡಮ್ ಪಾರ್ಕಿನಲ್ಲೇ ಉಪವಾಸ ಕೂತ್ಕೋಬೇಕು ಅಂತ ಎಲ್ಲ ಒಂದು ಏನು ಹೋರಾಟದ ಮುಂದಾಳತ್ವ ತಗೊಂಡಿದ್ದಾರೆ, ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ, ಸರಿನಾ? ಉಪವಾಸ ಯಾವ ತರ ಕೂತ್ಕೋತೀವಿ ಅಂತಂದ್ರೆ ಅದ್ರ ಬಗ್ಗೆನೂ ಕೂಡ ಕ್ಲಿಯರ್ ಆಗಿ ಹೇಳ್ತೀವಿ ನೋಡಿ. ಒಂದು, ನಾನು ನೆನ್ನೆನೂ ಕೂಡ ವೇದಿಕೆಯ ಮೇಲೂ ಕೂಡ ಮಾತಾಡಿದೆ. ಒಂದು, ನಮ್ಮ ಏನು ಹೋರಾಟ ಇದೆಯಲ್ಲ, ನಮ್ಮ ಬೇಡಿಕೆ ಇದೆಯಲ್ಲ, ನಮ್ಮ ಬೇಡಿಕೆಯನ್ನ ಸರ್ಕಾರ ಪೂರೈಸಲೇಬೇಕು. ಇಲ್ಲ ಅಂತಂದ್ರೆ ಅಭ್ಯರ್ಥಿಗಳು ನಿರ್ಧಾರ ಮಾಡಿರೋದು, ನಾವು ಉಪವಾಸ ಎಲ್ಲಿವರೆಗೂ ಕೂರ್ತೀವಿ ಅಂತಂದ್ರೆ ನಮ್ಮ ಹೆಂಡತಿ ಮಕ್ಕಳಿಗೂ ಕೂಡ ಒಂದು ತೊಟ್ಟು ನೀರು ಕುಡಿಸಲ್ಲ ಅಂತ ಹೇಳ್ತಿದ್ದಾರೆ ಅಭ್ಯರ್ಥಿಗಳು. ನಾವು ಫ್ಯಾಮಿಲಿ ಜೊತೆಗೆ ಬರ್ತೀವಿ, ನಮ್ಮ ಹೆಂಡತಿ ಮಕ್ಕಳು ಎಲ್ಲಾರನ್ನೂ ಕರ್ಕೊಂಡ್ ಬರ್ತೀವಿ, ನಾವು ಉಪವಾಸ ಇರ್ತೀವಿ, ನಮ್ಮ ಮಕ್ಕಳನ್ನೂ ಉಪವಾಸ ಕೂರಿಸ್ತೀವಿ, ನಮ್ಮ ಹೆಂಡತಿನೂ ಕೂಡ ಉಪವಾಸ ಕೂರಿಸ್ತೀವಿ ಅಂತ ನಮ್ಮೆದುರುಗಡೆ ಅಭ್ಯರ್ಥಿಗಳು ಅಳಲನ್ನ ತೋಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಏನಾದರೂ ಹೋರಾಟ ಅಥವಾ ಈ ಒಂದು ಮನವಿಯನ್ನು ಇಸ್ಕೊಂಡು ಹೋಗಿದ್ದು ಏನಾದರೂ ಪುರಸ್ಕರಿಸಲಿಲ್ಲ ಅಂತಂದ್ರೆ ಸರ್ಕಾರ ಮುಂದಿನ ದಿನಗಳಲ್ಲಿ ನಮ್ಮ ಈ ಒಂದು ಮಟ್ಟದ ಹೋರಾಟವನ್ನ ಎದುರಿಸಬೇಕಾಗುತ್ತೆ. ಒಂದ್ ವೇಳೆ ನಾವು ಉಪವಾಸ ಕೂತ್ಕೊಂಡ್ವಿ ಅಂತಂದ್ರೆ ನಮ್ದು ಒಂದು ಜೀವ ಹೋಗ್ಬೇಕು, ಇಲ್ಲ ಅಂತಂದ್ರೆ ನಮಗೆ ಸರ್ಕಾರ ಹುದ್ದೆಗಳು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಭ್ಯರ್ಥಿಗಳು ಈಗ ತಯಾರಿ ಆಗಿದ್ದಾರೆ, ರೆಡಿಯಾಗಿದ್ದಾರೆ ಅವರು. ನಮಗೆ ಹುದ್ದೆಗಳು ಕೊಡ್ಬೇಕು ಒಂದು, ಇಲ್ಲ ಅಂತಂದ್ರೆ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಮ ಪ್ರಾಣ ಹೋಗ್ಬೇಕು ಒಂದು ಅನ್ನೋ ಲೆಕ್ಕದಲ್ಲಿ ಈಗ ಅಭ್ಯರ್ಥಿಗಳು ತಯಾರಾಗಿದ್ದಾರೆ. ಸೊ ಮುಂದೆ ನಾವೇನಾದ್ರೂ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ವಿ ಅಂತಂದ್ರೆ ಆ ಜಾಗದಿಂದ ಯಾವುದೇ ಕಾರಣಕ್ಕೂ ನಾವು ಎದ್ದೇಳಲ್ಲ. ನಾವಿರುವಂತ ಸ್ಥಳಕ್ಕೆ ಸಾರಿಗೆ ಸಚಿವರು ಬರಬೇಕಾಗತ್ತೆ, ಮತ್ತೆ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯವರು ಕೂಡ ಬರಬೇಕಾಗತ್ತೆ. ಒಂದು ವೇಳೆ ಉಪವಾಸ ಸತ್ಯಾಗ್ರಹನೇ ಕೂತ್ಕೊಂಡಿವಿ ಅಂತಂದ್ರೆ ನಮ್ಮ ಸ್ಥಳಕ್ಕೆ ಬಂದು ಅವರು ನಮಗೆ ಭರವಸೆ ಕೊಟ್ಟ ಆದ್ಮೇಲೆನೆ ನಾವು ಉಪಹಾರನ ಸೇವಿಸ್ತೀವಿ ಅಂತ ಅಭ್ಯರ್ಥಿಗಳು ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಉಗ್ರ ರೂಪ ಪಡ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಯಾಕಂತಂದ್ರೆ ಕೆಲವೊಬ್ರು ಅಂತ ಇದ್ದಾರೆ, ಇಲ್ಲ ಜನನೇ ಸೇರಿಲ್ಲ, ಫೇಲ್ ಆಯ್ತು ಅಂತ. ಖಂಡಿತವಾಗ್ಲೂ ಇಲ್ಲ. ಫಸ್ಟ್ ಮೊದಲ ಹೋರಾಟಕ್ಕೆ 250ರಿಂದ 300 ಜನ ಬರೋದು ಅಂತಂದ್ರೆ ಸರಳೇ ಸಾಮಾನ್ಯವಾದಂತ ಹೋರಾಟ ಅಲ್ಲ ಇದು. ನೀವು ಬೇರೆ ಎಲ್ಲಾದ್ರೂ ಮಾಡಿದ್ರು ಕೂಡ ಜನಸಂಖ್ಯೆ ಸೇರ್ಬೋದೇನೋ, ಆದ್ರೆ ಬೆಂಗಳೂರು ಸಿಟಿನಲ್ಲಿ ಅಂತ ಫ್ರೀಡಂ ಪಾರ್ಕ್ನಲ್ಲಿ ಮೊದಲನೇ ಪ್ರಯತ್ನದಲ್ಲಿ, ಯಾಕಂತಂದ್ರೆ ನಾವು ಯಾವ ಸಂಘಟನೆಯ ಒಂದು ಬೆಂಬಲನೂ ಕೂಡ ತಗೊಂಡಿಲ್ಲ. ಸೊ ನಾವಾಗೆ ಅಭ್ಯರ್ಥಿಗಳೇ ಒಗ್ಗಟ್ಟಾಗಿ ಸೇರಿ ಬಂದಿರೋದಲ್ಲಿ, ಹಾಗಾಗಿ ಒಂದು 250ರಿಂದ 300 ಜನ ಅಂತಂದ್ರೆ ನಮ್ಮ ಮೊದಲ ಹೆಜ್ಜೆ ಸಕ್ಸಸ್ ಆಗಿದೆ ಹೋರಾಟದ್ದು. ಇದರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ, ಸರಿನಾ? ಸೊ ಮುಂದಿನ ದಿನಗಳಲ್ಲಿ ಅಭ್ಯರ್ಥಿಗಳು ದಯವಿಟ್ಟು ಎಲ್ಲರೂ ಕೂಡ ನೀವು ಹೋರಾಟಕ್ಕೆ ಬನ್ನಿ, ಸರಿನಾ? ಅಭ್ಯರ್ಥಿಗಳ ಬೆಂಬಲ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನಾವು ಎಲ್ಲ ಏನು ಹೋರಾಟದ ಮುಂದಾಳತ್ವ ತಗೊಂಡಿರುವಂಥ ಟೀಮ್ನವ್ರು ಏನಿದಾರಲ್ಲ ಎಲ್ಲರೂ ಕೂಡ ಸೇರಿ ಚರ್ಚೆ ಮಾಡಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಏನು ಚಾಲಕರ ಸಂಘಟನೆಗಳು ಏನಿದಾವಲ್ಲ ಬೆಂಗಳೂರಲ್ಲಿ ಟ್ಯಾಕ್ಸಿ ಚಾಲಕರ ಸಂಘಟನೆಗಳು, ಸೊ ಟ್ಯಾಕ್ಸಿ ಚಾಲಕರ ಸಂಘಟನೆಯವ್ರದ್ದು ಬೆಂಬಲನೂ ಕೂಡ ತಗೊಂಡು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ, ಸರಿನಾ? ಸೊ ನಿನ್ನೆನೂ ಕೂಡ ಸುಗುಟೂರು ಮಂಜುನಾಥ್ ಅವರು ಕೂಡ ಬಂದಿದ್ರು, ಅವರು ಕೂಡ ಬಂದು ನಮ್ಗೆ ಬೆಂಬಲ ಕೊಟ್ಟಿದ್ರು. ಬಟ್ ಅವರು ಒಂದು ಸಂಘದ ಒಂದು ಏನು ಪದಾಧಿಕಾರಿಗಳಿದ್ದಾರೆ, ಮುಖ್ಯಸ್ಥರು ಏನಿದ್ದಾರೆ, ಅವರೇ ಒಂದು 3-4 ಜನ ಬಂದಿದ್ದಾರೆ ಅಷ್ಟೇ. ಬಟ್ ನಾವೇ ಬೇಡ, ಯಾರ್ದು ಕೂಡ ಬೆಂಬಲ ಬೇಡ ಅಂತ ಅನ್ಕೊಂಡಿದ್ವಿ. ಅಭ್ಯರ್ಥಿಗಳು ಬರ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಯಾವ ಸಂಘಟನೆಯ ಒಂದು ಬೆಂಬಲನೂ ಕೂಡ ಬೇಡ, ನಾವೇ ಮಾಡೋಣ ಅನ್ನೋ ಒಂದು ಉದ್ದೇಶದಲ್ಲಿ ಏನು ಜಗದೀಶ್ ಸರ್ ಮಾರ್ಗದರ್ಶನದಲ್ಲಿ ಮಾಡಿದ್ವಿ. ಇರ್ಲಿ, ತಕ್ಕ ಮಟ್ಟಿಗೆ ಸಕ್ಸಸ್ ಆಗಿದೆ. ಫೇಲ್ಯೂರ್ ಅಂತೂ ಯಾವುದೇ ಕಾರಣಕ್ಕೂ ಆಗಿಲ್ಲ. ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ನಿನ್ನೆ ಯಾರ್ಯಾರು ಅಭ್ಯರ್ಥಿಗಳು ಫ್ರೀಡಂ ಪಾರ್ಕಿಗೆ ಬಂದಿದ್ರ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂತಂದ್ರೆ ನೀವು ಹುದ್ದೆಗಳ ನಮಗೆ ಆ ಒಂದು ಹುದ್ದೆ ಸಿಗ್ಲೇಬೇಕು ಅನ್ನೋ ಒಂದು ಆಸೆ ಭಾವನೆಯಿಂದ ಬಂದಿದ್ದೀರಾ. ನಿಮ್ಮ ಮನಸ್ಸಲ್ಲಿರುವ ಆ ಒಂದು ಕಿಚ್ಚೇನಿದೆಯಲ್ಲ, ಕೊನೆಯವರೆಗೂ ದಯವಿಟ್ಟು ಆ ಕಿಚ್ಚನ್ನ ಹಾಗೆ ಇಟ್ಕೊಡ್ರಿ. ಇದಕ್ಕೆ ನ್ಯಾಯ ನಾವು ಖಂಡಿತವಾಗ್ಲೂ ಕೊಡ್ಸೇ ಕೊಡಿಸ್ತೀವಿ. ಏನು ನಮ್ಮ ಚೇತನ್ ಆಗಿರ್ಬೋದು, ನವೀನು, ಮತ್ತೆ ನಮ್ಮ ಜಗದೀಶ್, ಮೇನ್ ನಮ್ಮ ಜಗದೀಶ್ ಸರ್ ಮಾರ್ಗದರ್ಶನ ಇದರಲ್ಲಿ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ಹೋರಾಟ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಿಮ್ಮ ಎದೆಯಲ್ಲಿರುವಂಥ ಕಿಚ್ಚನ್ನ ದಯವಿಟ್ಟು ನೀವು ಆರೋ ಥರ ಮಾಡ್ಕೋಬೇಡಿ. ನಿಮ್ಮ ಎದೆಯಲ್ಲಿರುವಂಥ ಕಿಚ್ಚನ್ನ ದಯವಿಟ್ಟು ಯಾವುದೇ ಕಾರಣಕ್ಕೂ ಆರಿ ಹೋಗೋದೇ ಇರೋ ಹಾಗೆ ನೋಡ್ಕೊಳ್ರಿ. ನಿಮಗೆ ಖಂಡಿತವಾಗ್ಲೂ ಆ ಒಂದು ಕಡಿತಗೊಂಡಿರುವ 545 ಹಾಗೆ ಡ್ರೈವರ್ ಪೋಸ್ಟ್ಗೆ ಹಾಕಿರುವಂಥ 1200 ಪೋಸ್ಟು, ಇದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಯಾಕಂತಂದ್ರೆ ನಾವು ಆಲ್ರೆಡಿ 6 ವರ್ಷಗಳಾಯಿತು, ನಾವು ಈ ಒಂದು ಹುದ್ದೆಗಳು ಸಿಗುತ್ತೆ ಅಂತ 6 ವರ್ಷದಿಂದ ಬಕಪಕ್ಷಿ ಥರ ನಾವು ಕಾಯ್ತಾ ಇದ್ದೀವಿ. ಹಾಗಾಗಿ ಈ ಹುದ್ದೆಗಳು ನಾವು ಬಿಡುವ ಮಾತೇ ಇಲ್ಲ, ಈ ಹುದ್ದೆಗಳನ್ನ ಪಡ್ಕೊಂಡೇ ಪಡ್ಕೋತೀವಿ. ದಯವಿಟ್ಟು ಎಲ್ಲ ಅಭ್ಯರ್ಥಿಗಳು ತಾಳ್ಮೆಯಿಂದ ಇರಿ. ಮತ್ತೆ ಇನ್ನೂ ಮುಂದೆ ನಾವು ಹೋರಾಟಕ್ಕೆ ಕರೆ ಕೊಟ್ಟಾಗ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಭಾಗವಹಿಸಬೇಕಾಗಿ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ಕೋತೀನಿ, ಸರಿನಾ? ಅದ್ರ ಜೊತೆಗೆ ನಾವು ಬೇರೆ ಬೇರೆ ಸಂಘಟನೆಯವ್ರದ್ದು ಕೂಡ ಮುಂದಿನ ದಿನಗಳಲ್ಲಿ ಬೆಂಬಲ ತಗೋತಾ ಇದೀವಿ.
ನೋಡಿ ಸ್ನೇಹಿತರೆ, ಕೆಲವೊಬ್ರು ಅಂತಾರೆ, ಇಲ್ಲ ಬೇರೆ ಬೇರೆ ಸಂಘಟನೆ ಅವ್ರದ್ದು ಏನಕ್ಕೆ ಬೇಕು ಬೆಂಬಲ, ನಾವೇ ಮಾಡ್ತೀವಿ, ಅವ್ರ ಮುಂದಾಳತ್ವ ತಗೊಂಡು ಆಮೇಲೆ ಅವರೇ ಇದು ಮಾಡ್ಕೋತಾರ ಅಂತ. ನಮಗ್ ಬೇಕಾಗಿರೋದು ನೋಡಿ ನ್ಯಾಯ. ಯಾರಾದ್ರೂ ಮುಂದೆ ಆಗ್ಲಿ, ಯಾರಾದ್ರೂ ಮುಂದಾಳತ್ವ ತಗೊಲಿ. ಸೊ ನಮಗ್ ಬೇಕಾಗಿರೋದು ಆ ಹುದ್ದೆಗಳು 545, 1200 ಹುದ್ದೆ ಅಷ್ಟು ಮಾತ್ರ ನಾವು ನೋಡ್ಬೇಕೇ ಹೊರತಾಗಿ ಇಲ್ಲ ಮುಂದಾಳತ್ವ ತಗೊಂಡವರು ಅವರೇ ಪಬ್ಲಿಸಿಟಿ ತಗೋತಾರೆ, ಅದೇನಾದ್ರೂ ಮಾಡ್ಕೊಳ್ಳಿ ಸ್ನೇಹಿತರೆ, ಅದು ನಮಗ್ ಬೇಡ. ಸೊ ನಮಗ್ ಬೇಕಾಗಿರೋದೇನು 545 ಪೋಸ್ಟು ಮತ್ತೆ 1200 ಡ್ರೈವರ್ ಪೋಸ್ಟು. ಅದಕ್ಕೆ ಯಾರಾದರೂ ನ್ಯಾಯ ಕೊಡಿಸ್ಲಿ, ನಮಗೇನು ತೊಂದರೆ ಇಲ್ಲ. ಯಾರಾದರೂ ಮುಂದಾಳತ್ವ ತಗೊಳ್ಳಿ ಅಥವಾ ಅವರೇ ಸ್ಟೇಜ್ ಮೇಲೆ ಇರಲಿ, ಅವರೇ ಮೀಡಿಯಾಗೆ ಮಾತಾಡಲಿ, ಪ್ರತಿಯೊಂದನ್ನು ಕೂಡ ಅವರೇ ಮಾಡ್ಕೊಂಡು ಹೋಗ್ಲಿ. ಬೇಕಾದ್ರೆ ನಾವು ಕೆಳಗಡೆನೆ ಕೂತ್ಕೋತೀವಿ. ಬಟ್ ನಮಗೆ ಬೇಕಾಗಿರೋದು 545 ಪೋಸ್ಟು, 1200 ಡ್ರೈವರ್ ಪೋಸ್ಟು ನೇಮಕಾತಿನ ಅವರು ಪ್ರೊಸೆಸ್ ಕಂಟಿನ್ಯೂ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವು ಹೋರಾಟಗಳನ್ನ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡಿದ್ದೀವಿ, ಸರಿನಾ? ದಯವಿಟ್ಟು ಮುಂದೆ ನಾವು ನೆಕ್ಸ್ಟ್ ಹೋರಾಟ ಕರೆದಾಗ ಎಲ್ಲ ಅಭ್ಯರ್ಥಿಗಳು ಒಗ್ಗಟ್ಟಾಗಿ ನೀವು ಬಂದು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು. ನೋಡೋಣ, ಈಗೆಲ್ಲ ನಾವು ಮಾಡಿದೀವಿ, ಆಲ್ಮೋಸ್ಟ್ ಎಲ್ಲ ಹೆಡ್ ಆಫೀಸಿಂದನೂ ಕೂಡ ಬಂದು ಮನವಿ ಪತ್ರ ಇಸ್ಕೊಂಡು ಹೋಗಿದ್ದಾರೆ. ಮತ್ತೆ ಹೋರಾಟ ಅನ್ನೋದು ಹೆಂಗಿರುತ್ತೆ ಅಂತಂದ್ರೆ ಸ್ನೇಹಿತರೆ, ಈಗ ನಾವು ಬರೀ ಯಾರು ರಾಜಕಾರಣಿಗಳು ಬಂದಿಲ್ಲ, ಬರೀ ಹೆಡ್ ಆಫೀಸ್ನವರು ಬಂದು ಮನವಿ ತಗೊಂಡೋಗಿದ್ದಾರೆ, ಇದು ಏನು ಸಕ್ಸಸ್ ಆಗುತ್ತೋ ಇಲ್ಲೋ ಅಂತ ಯಾರು ಕೂಡ ಮನಸ್ಸಲ್ಲಿ ಡೌಟ್ ಇಟ್ಕೋಬೇಡಿ. ಯಾಕಂತಂದ್ರೆ ಹೋರಾಟ ಅನ್ನೋದು ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಇದು ಸರ್ಕಾರಕ್ಕೆ ಇಂಟೆಲಿಜೆನ್ಸ್ನವ್ರು ಏನಿರ್ತಾರಲ್ಲ ಅವರು ಮಾಹಿತಿ ಕೊಡ್ತಾ ಹೋಗ್ತಾರೆ, ಈ ತರ ಒಂದು ಹೋರಾಟ ಆಗ್ತಾ ಇದೆ ಇಲ್ಲಿ ಅಂತ. ಸೊ ಅದು ಕೂಡ ನಾವು ಒಂದು ಮುಟ್ಸೋದಕ್ಕಿಂತ ಏನು ಇಂಟೆಲಿಜೆನ್ಸ್ನವ್ರು ಏನಿರ್ತಾರಲ್ಲ ಪೊಲೀಸರು, ಅವ್ರೇನು ಮಾಹಿತಿ ಕೊಡ್ತಾರೆ ನೋಡಿ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದ್ರೆ ಈಗ ಮುಂದಿನ ದಿನಗಳಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿವಿ ಅಂತಂದ್ರೆ ನಮ್ಗೆ ಯಾರು ರಾಜಕಾರಣಿಗಳು ಬರ್ತಾರೋ ಬಿಡ್ತಾರೋ, ಬಟ್ ಸರ್ಕಾರಕ್ಕೆ ಇವರು ಒಂದು ಇಂಟೆಲಿಜೆನ್ಸ್ನವರು ಮಾಹಿತಿ ಕೊಡ್ತಾರೆ, ಈ ತರ ಉಪವಾಸ ಕೂತ್ಕೊಂಡಿದ್ದಾರೆ, ಈ ತರ ಅಸ್ವಸ್ಥರಾಗಿದ್ದಾರೆ, 2-3 ದಿವಸ ಆಯ್ತು ಅವರು ಆಹಾರ ಸೇವಿಸಿಲ್ಲ, ಮಕ್ಕಳಿಗೂ ಕೂಡ ಏನೂ ಆಹಾರ ಕೊಟ್ಟಿಲ್ಲ, ಹೆಂಡತಿ ಮಕ್ಕಳಿಗೂ ಕೂಡ ಆಹಾರ ಕೊಟ್ಟಿಲ್ಲ, ಸೊ ಈ ತರ ಇವರು ಅಸ್ವಸ್ಥರಾಗಿದ್ದಾರೆ ಅಥವಾ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ ಅನ್ನುವಂಥ ಕೆಲವೊಂದು ಮಾಹಿತಿಗಳು ಕೊಟ್ಟಾಗ ಸರ್ಕಾರಕ್ಕೆ ಅವಾಗೇ ನಡಕ ಶುರುವಾಗೋದು. ಅಲ್ಲಿವರೆಗೂ ಸರ್ಕಾರಕ್ಕೆ ಬಿಸಿ ಮುಟ್ಟಲ್ಲ. ಸೊ ನಾವು ಈ ತರದಲ್ಲಿ ಹೋರಾಟ ಮಾಡಿದಾಗ ಖಂಡಿತವಾಗ್ಲೂ ಕೂಡ ನಮಗೆ ಜಯ ಸಿಕ್ಕೇ ಸಿಗುತ್ತೆ. ಬಟ್ ನಿನ್ನೆ ಏನಿತ್ತಲ್ಲ ಹೋರಾಟದಲ್ಲಿ ಒಂದು ಕೂಗು ಏನಿತ್ತಲ್ಲ, ಆ ಕೂಗು ಮಾತ್ರ ಸಖತ್ತಾಗಿತ್ತು. ನಾನು ಅನ್ಕೋತೀನಿ 300 ಜನ ಏನು ಅಭ್ಯರ್ಥಿಗಳು ಬಂದಿದ್ರಲ್ಲ, ಸೊ 300 ಜನ ಅಭ್ಯರ್ಥಿಗಳಲ್ಲೂ ಕೂಡ ಒಂದು ದೊಡ್ಡ ಕಿಚ್ಚಿತ್ತು ಅನ್ನೋದು ನನಗಂತೂ 100% ಕಾಣಿಸಿದೆ. ನಿನ್ನೆ ನಡೆದಿರುವಂತ ಪ್ರತಿಯೊಂದು ಹೋರಾಟದ ಒಂದು ವಿಡಿಯೋಗಳು ಕೂಡ ನಾನು ಈ ವಿಡಿಯೋ ಬಂದ ನೆಕ್ಸ್ಟ್ ಕ್ಷಣದಲ್ಲಿ ಆ ವಿಡಿಯೋನು ಕೂಡ ರಿಲೀಸ್ ಮಾಡ್ತೀನಿ. ದಯವಿಟ್ಟು ಆ ವಿಡಿಯೋನು ಕೂಡ ಯಾರು ನೋಡಿಲ್ಲ ನೋಡಿ. ಎಷ್ಟು ಅಭ್ಯರ್ಥಿಗಳಲ್ಲಿ ಕಿಚ್ಚಿತ್ತು, ಅವರು ಯಾವ ಒಂದು ಜೋಶಲ್ಲಿ ಒಂದು ಘೋಷಣೆಗಳನ್ನ ಕೂಗಿದ್ರು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಬಂದಿರುವಂತದ್ದು 250-300 ಜನನೇ ಬಂದಿರೋದು. ಆ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಕೂಗಿದ್ರೆ ಹೆಚ್ಚು ಕಮ್ಮಿ ಹೇಳ್ತೀನಿ, ನಮ್ಮ ಸೌಂಡ್ ಹೆಂಗಿತ್ತು ಅಂತಂದ್ರೆ ಪಕ್ಕದ ವಿಧಾನಸೌಧ ಕೇಳಿಸೋವರೆಗೂ ಕೂಡ ಇತ್ತು. ಬಂದಿದ್ದು 300 ಜನನೇ ಅನ್ಕೊಡ್ರಿ, ಆ 300 ಜನ ಕೂಗಿರೋ ಆ ಒಂದು ಕೂಗು, ಆ ಒಂದು ಜೈಕಾರ, ಆ ಒಂದು ಕಿಚ್ಚು ಹೆಂಗಿತ್ತು ಅಂತ ಇದು ವಿಡಿಯೋ ಆದ್ಮೇಲೆ ಆ ವಿಡಿಯೋನು ಕೂಡ ನಾನು ಪ್ರಸಾರ ಮಾಡ್ತೀನಿ ನೋಡಿ. ಅಷ್ಟು ಕಿಚ್ಚ, ಆ ಕಿಚ್ಚನ್ನ ನೀವು ಕೊನೆಯವರೆಗೂ ಕೂಡ ಹಾಗೆ ಇಟ್ಕೊಳ್ರಿ. ಒಂದು ಕಿಚ್ಚಿಂದನೇ ದೊಡ್ಡ ಬೆಂಕಿ ಹತ್ಕೊಳಕ್ ಸಾಧ್ಯ ಆಗೋದು. ಆ ಕಿಚ್ಚು ಆ 300 ಜನ ಅಭ್ಯರ್ಥಿಗಳಲ್ಲಿ ಇತ್ತು ಅಂತ ನನಗಂತೂ ಕಾಣಿಸಿದೆ. ದಯವಿಟ್ಟು ಆ ಕಿಚ್ಚನ್ನ ಆರಕ್ ಬಿಡ್ಬೇಡಿ. ನಮಗೆ ನ್ಯಾಯ ಸಿಗೋವರೆಗೂ ಕೂಡ ಆ ಕಿಚ್ಚು ನಿಮ್ಮ ಎದೆಯಲ್ಲಿ ಇರಲಿ. ಅಭ್ಯರ್ಥಿಗಳ ಒಂದು ಕೂಗು ಯಾವ ಥರ ಇತ್ತು ಅಂತ ಇದಾದ್ಮೇಲೆ ನಿನ್ನೆ ಏನೇನು ಬೆಳವಣಿಗೆಗಳಾಯಿತು ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಪ್ರಸಾರ ಮಾಡ್ತೀನಿ. ದಯವಿಟ್ಟು ಸ್ನೇಹಿತರೆ, ಯಾರ್ಯಾರು ಬಂದಿಲ್ಲ, ಕಾರಣಾಂತರದಿಂದ ಬರಕ್ಕಾಗದೇ ಇರಬಹುದು ಅಂತ ಅಭ್ಯರ್ಥಿಗಳು ದಯವಿಟ್ಟು ಕೂಡ ನಾವು ಮುಂದಿನ ದಿನಗಳಲ್ಲಿ ಕರೆದಾಗ ಹೋರಾಟಕ್ಕೆ ಬನ್ನಿ ಅಂತ ನಾನು ಎಲ್ಲರಿಗೂ ಕೂಡ ಕಳಕಳಿಯವಾಗಿ ಮನವಿ ಮಾಡ್ತೀನಿ. ಮತ್ತೆ ನಿನ್ನೆ ಬಂದಿರುವಂಥ ಹೋರಾಟಕ್ಕೆ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸುಗುಟೂರು ಮಂಜುನಾಥ್ ಅವರಾಗಿರ್ಬೋದು ಅಥವಾ ನಮ್ಮ ಜಗದೀಶ್ ಅಣ್ಣ ಅವರಾಗಿರ್ಬೋದು, ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕಂತಂದ್ರೆ ಅವರು ನಮಗೆ ಕೊನೆಯವರೆಗೂ ಕೂಡ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕು. ಹಾಗೆ ಏನು ಹೋರಾಟದ ಮುಂದಾಳತ್ವ ತಗೊಂಡಿರುವಂತ ಚೇತನ್ ಅವರು ಮತ್ತೆ ನವೀನ್ ಅವರು, ಸಂತೋಷು ಮತ್ತೆ ಅವಿನಾಶು, ಇವರೆಲ್ಲರೂ ಒಂದು ಈ ಒಂದು ಹೋರಾಟಕ್ಕೆ ಮುಂದಾಳತ್ವವನ್ನು ತಗೊಂಡು ಸ್ಟೇಜ್ ರೆಡಿ ಮಾಡೋದಾಗಿರ್ಬೋದು, ಅಭ್ಯರ್ಥಿಗಳಿಗೆ ಬಂದಿರೋರಿಗೆ ಊಟ ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲೂ ಕೂಡ ಫೇಲ್ಯೂರ್ ಆಗಿಲ್ಲ, ಸರಿನಾ? ಹಾಗಾಗಿ ಇದು ಮುಂದಾಳತ್ವವನ್ನು ತಗೊಂಡು ಮೊದಲ ಹೆಜ್ಜೆಯ ಹೋರಾಟವನ್ನು ಸಕ್ಸಸ್ ಮಾಡಿಕೊಟ್ಟಿರುವಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೂ ಯಾರ್ಯಾರು ನಿಮ್ಗೆ ಈ ಒಂದು ಮಾಹಿತಿಗಳು ಗೊತ್ತಿಲ್ಲ, ದಯವಿಟ್ಟು ವಿಡಿಯೋಗಳನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಮುಂದಿನ ಒಂದು ಹೋರಾಟದಲ್ಲಿ ಹೆಚ್ಚಿನ ಜನ ಬಂದು ಭಾಗವಹಿಸಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ನೀವೇನಾದರೂ ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬೇಕು ಅಂತಂದ್ರೆ, ನಾನು ಏನು WhatsApp ಗ್ರೂಪ್ಗಳು ಮಾಡ್ಕೊಂಡಿದ್ದಾರೆ ಅಭ್ಯರ್ಥಿಗಳು, ಆ ಒಂದು WhatsApp Group ಲಿಂಕನ್ನು ಡಿಸ್ಕ್ರಿಪ್ಷನ್ ಶೇರ್ ಮಾಡಿರ್ತೀನಿ. ಅವಾಗ ಅವಾಗ ಗೂಗಲ್ ಮೀಟಿಂಗ್ಗಳು ನಡೀತಾ ಇರುತ್ತೆ. ಇದ್ರ ಬಗ್ಗೆ ಏನೇನು ಬೆಳವಣಿಗೆಗಳಾಗಿದ್ದಾವೆ ಅನ್ನೋದ್ರ ಬಗ್ಗೆ ನೀವು ಗೂಗಲ್ ಮೀಟಿಂಗಲ್ಲಿ ನೀವು ಜಾಯಿನ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಕೋಬಹುದು. ಆ ಗೂಗಲ್ ಮೀಟಿಂಗಲ್ಲಿ ನಾನು ಕೂಡ ಇರ್ತೀನಿ, ನನ್ನ ಜೊತೆನೂ ಕೂಡ ನೀವು ಚರ್ಚೆ ಮಾಡ್ಬೋದು, ಸರಿನಾ? ಮತ್ತೇನಾದರೂ ಮಾಹಿತಿ ಇದ್ರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.